ಹಾಯ್ ವಿವರ್ಸ್, ಇವತ್ತು ಹಬ್ಬದ ಪ್ರಯುಕ್ತ ನಾನು ಕರ್ಚಿಕಾಯಿ ಮಾಡೋದನ್ನು ಹಾಕ್ತಾಯಿದ್ದೀನಿ. ಒಂದು ಸಕ್ಕರೆ ಹಾಗೆ ಇನ್ನೊಂದನ್ನು ಬೆಲ್ಲ ಬಳಸಿ ಮಾಡಿರುವಂಥ ಕರ್ಚಿಕಾಯಿ. ಈ ಬೆಲ್ಲದ ಕರ್ಚಿಕಾಯಿಗೆ ನಾನಿಲ್ಲಿ ಎರಡು ಕಪ್ನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡು ಆದಮೇಲೆ ಇದನ್ನು ನಾವು ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಅಂದರೆ ಇದು ತಣ್ಣಗಾಗಬೇಕು, ಆ ಕಾರಣಕ್ಕೆ. ಇದೇ ಬಾಣಲೆಗೆ ನಾವೀಗ ಒಂದು ಬಟ್ಲಷ್ಟು ಎಳ್ಳನ್ನು, ಬಿಳಿ ಎಳ್ಳನ್ನು ತಗೊಂಡು ಹುರ್ಕೊಳ್ಳೋಣ. ನೀವು ಬೇಕು ಅನ್ನೋದಾದರೆ ಇದರಲ್ಲಿ ನೀವು ಕಪ್ಪು ಎಳ್ಳನ್ನು ಕೂಡ ಬಳಸ್ಕೋಬೋದು. ಆದರೆ ಬಿಳಿ ಎಳ್ಳಾದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಬಿಳಿ ಎಳ್ಳನ್ನು ಬಳಸಿದ್ದೀನಿ. ಕಪ್ಪು ಎಳ್ಳು ಬಳಸಿದಾಗ ಸ್ವಲ್ಪ ಕರ್ಚಿಕಾಯಿ ಬಣ್ಣ ಎಲ್ಲ ಕಪ್ಪಾಗಿಬಿಡತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಜಾಸ್ತಿ ಬಳಸೋದಿಲ್ಲ. ನಾನಿಲ್ಲಿ ಎರಡು ಕಪ್ನಷ್ಟು Maida ಹಿಟ್ಟು ಹಾಗೆ ಅರ್ಧ ಕಪ್ನಷ್ಟು ರವೆನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟು ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಾಯಿಸಿ ಆರಿಸಿರುವಂಥ ಎಣ್ಣೆನ ಹಾಕ್ಕೋಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಈ ರೀತಿ ಉಂಡೆ ಕಟ್ಟೋಕ್ಕೆ ಬಂದರೆ ನಾವು ಹಾಕಿರುವಂಥ ಎಣ್ಣೆ ಪ್ರಮಾಣ ಕರೆಕ್ಟಾಗಿದೆ ಅಂತಲೇ ಅರ್ಥ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಇದನ್ನು ತೀರ ಗಟ್ಟಿಯಾಗೂ ಅಲ್ಲದೆ ತೀರ ಮೆದುವಾಗೂ ಅಲ್ಲದೆ ನಾವು ಹಿಟ್ಟನ್ನು ನಾದ್ಕೊಂಡು ಇಟ್ಕೋಬೇಕು. ಮೇಲ್ಗಡೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನು ಮಿದ್ಬಿಟ್ಟು ಇದನ್ನು ಈಗ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಇಡೋಣ. ಈ ಟೈಮಲ್ಲಿ ನಾವು ಆಗಲೇ ಹುರಿದು ಇಟ್ಟಂಥ ಕಡಲೆ ಬೀಜ ಹಾಗೆ ಎಳ್ಳನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎರಡು ಬ್ಯಾಚಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹಾಗೆ ಎಳ್ಳು. ಇದಕ್ಕೇ ನಾನು ಪುಡಿ ಮಾಡಿ ಇಟ್ಟಂಥ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಈ ಪೌಡ್ರ್ ಬೆಲ್ಲ ಕೂಡ ಸಿಗುತ್ತಲ್ವ, ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ತಗೊಂಡು ಅದನ್ನು ಜಜ್ಜಿಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ.
ಇದು ಪೂರ್ತಿಯಾಗಿ ಈ ರೀತಿ ಪುಡಿಯಾದರೆ ಸಾಕು. ಬೆಲ್ಲ ಹಾಕಿರೋದ್ರಿಂದ ಈ ರೀತಿ ಅದು ಗಂಟು ಕಟ್ಕೊಂಡಿರುತ್ತೆ. ಅದನ್ನು ಸ್ವಲ್ಪ ಕೈಯಿಂದನೇ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ತುರಿದು ಇಟ್ಟಂಥ ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೊಬ್ಬರಿ ಕೂಡ ಮಿಕ್ಸಿ ಜಾರ್ಗೆನೆ ಹಾಕಿಬಿಟ್ಟು ತೊಗೋಬೋದು. ಆದರೆ ಕೊಬ್ಬರಿ ಎಸಳು ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಇದೇ ರೀತಿ ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರು ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ತಾರೆ. ನಾನು ಕಲಸಿ ಇಟ್ಟಂಥ ಹಿಟ್ಟಲ್ಲಿ ಅರ್ಧ ಮಾತ್ರ ಹಿಟ್ಟನ್ನು ತಗೊಂಡು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಹಿಟ್ಟನ್ನು ತೆಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಈ ರೀತಿ ಉಂಡೆಗಳನ್ನ ಕಟ್ ಮಾಡ್ಕೋಬೋದು. ಈ ರೀತಿ ಉಂಡೆಗಳನ್ನ ಮಾಡಿಕೊಂಡು ಇದು ಯಾವುದೇ ಕಾರಣಕ್ಕೂ ಒಣಗಬಾರ್ದು ಅನ್ನೋ ಕಾರಣಕ್ಕೆ ಇದಕ್ಕೆ ಒಂದು ಬಟ್ಟೆನ ಮುಚ್ಚಿಬಿಟ್ಟು ಅದನ್ನು ಪಕ್ಕದಲ್ಲಿಟ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ಇದನ್ನು ಲಟ್ಟಿಸ್ಕೋಬೇಕು. ಸ್ವಲ್ಪ ಓವಲ್ ಶೇಪಲ್ಲಿ ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಕರ್ಚಿಕಾಯಿಯ ಶೇಪು. ಈ ರೀತಿ ಸಾಧ್ಯ ಆದಷ್ಟು ಒಂದು ಹತ್ತು ಹದಿನೈದು ಎಲೆಗಳನ್ನ ನಾವು ಲಟ್ಟಿಸ್ಕೊಂಡು ತೆಗೆದು ಇಟ್ಕೊಳ್ಳೋಣ. ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇನ್ನೊಂದು ಸಾರಿ ಇನ್ನೊಂದು ಉಳ್ಳೆನ ತಗೊಂಡು ನಾನು ಲಟ್ಟಿಸಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಸ್ವಲ್ಪ ಅಗಲವಾಗಿ ಕೂಡ ಲಟ್ಟಿಸ್ಕೋಬೋದು. ಒಂದು ಹತ್ತು ಹದಿನೈದು ಈ ರೀತಿ ಲಟ್ಟಿಸ್ಕೊಂಡು ಸ್ವಲ್ಪ ಒಣ ಹಿಟ್ಟನ್ನು, ಅಂದರೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಒಂದ್ರ ಮೇಲೆ ಒಂದು ಹಾಕುವಾಗ ಅಂಟ್ಕೋಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಅದನ್ನು ಹಾಕಿ ಪಕ್ಕದಲ್ಲಿಟ್ಕೊಂಡು ಈಗ ಒಂದು ಒಂದೊಂದೇ ಎಲೆಗಳ ಮೇಲೆ ನಾವು ಮಾಡಿ ಇಟ್ಟಂಥ ಈ ಸ್ಟಫಿಂಗನ್ನು ಕಡಲೆ ಬೀಜ, ಎಳ್ಳು, ಕೊಬ್ಬರಿ, ಬೆಲ್ಲ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಸ್ಟಫಿಂಗನ್ನು ಇದರಲ್ಲಿ ಚೆನ್ನಾಗಿ ಈ ಥರ ಫಿಲ್ ಮಾಡಬೇಕು. ನಾವು ಲಟ್ಸಿರೋ ಅಂಥ ಎಲೆಗಳ ಸೈಜನ್ನು ನೋಡಿಬಿಟ್ಟು ಈ ರೀತಿ ಫಿಲ್ ಮಾಡ್ಕೋಬೇಕು.
ತೀರಾ ಜಾಸ್ತಿ ಆಗಿ ನಾವು ಈ ಸ್ಟಫಿಂಗನ್ನು ಹಾಕಿದರೆ ಅದು ನಾವು ಫೋಲ್ಡ್ ಮಾಡುವಾಗ ಹೊರಗಡೆ ಬಂದುಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿಬಿಟ್ಟು ಹಾಕ್ಕೋಬೇಕು. ಇದನ್ನು ಬರೀ ಇದೇ ಥರನೇ ನೀವು ಒತ್ತಿ ಮಾಡ್ಕೋಬೋದು. ಕೆಲವೊಬ್ಬರು ಹಾಲನ್ನು ಅಥವಾ ನೀರನ್ನು ತಗೊಂಡು ಈ ರೀತಿ ಎಡ್ಜಲ್ಲಿ ಮಾತ್ರ ನೀರನ್ನು ಹಚ್ಚಿಬಿಟ್ಟು ಇದನ್ನು ಫೋಲ್ಡ್ ಮಾಡ್ಕೊಳ್ತಾರೆ. ನಿಮಗೆ ಯಾವ ರೀತಿ ಸುಲಭ ಆಗುತ್ತೋ ಅದೇ ರೀತಿಲಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಕರಿಯೋವಾಗ ಇದು ಓಪನ್ ಆಗಬಾರ್ದು ಅನ್ನೋ ಕಾರಣಕ್ಕೇ ಎಲ್ಲರೂ ಹಾಲು ಅಥವಾ ನೀರನ್ನು ಎಡ್ಜಲ್ಲಿ ಹಚ್ಚಿಬಿಟ್ಟು ಈ ರೀತಿ ಪ್ರೆಸ್ ಮಾಡ್ಕೊಳ್ತಾರೆ. ಚೆನ್ನಾಗಿ ಈ ರೀತಿ ಇದನ್ನು ಪ್ರೆಸ್ ಮಾಡಿ ಇದನ್ನು ಕೂಡ ಒಂದೊಂದಾಗಿ ಮಾಡಿಕೊಂಡು ನಾವು ಪಕ್ಕದಲ್ಲಿ ಇಡೋಣ. ಸ್ವಲ್ಪ ಎಣ್ಣೆ ಕೂಡ ಈಗ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ನಮಗೆ ಇದು ಸ್ವಲ್ಪ ಡಿಸೈನ್ ಬೇಕು ಅನ್ನೋದಾದರೆ ಈ ರೀತಿ ಸ್ಪೂನಿನ ಸಹಾಯದಿಂದ ಎಡ್ಜನ್ನು ಈ ರೀತಿ ಒತ್ತಿಬಿಟ್ಟು ಮಾಡ್ಕೋಬೋದು. ಈಗ ಈ ಕರ್ಚಿಕಾಯಿ ಮೋಲ್ಡ್ ಕೂಡ ಬಂದಿದೆ, ಆ ಮೋಲ್ಡಲ್ಲಿ ಕೂಡ ಮಾಡ್ಕೋಬೋದು. ಅದು ಸ್ವಲ್ಪ ದಪ್ಪ ದಪ್ಪ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಇದೇ ರೀತಿ ಕೈಯಿಂದನೇ ಮಾಡ್ತೀವಿ. ನಿಮಗೆ ಆ ರೀತಿ ನೆಲದಲ್ಲಿ ಹಾಕ್ಕೊಂಡು ಮಾಡೋದಕ್ಕಾಗಲಿಲ್ಲ ಅಂದರೆ ಈ ರೀತಿ ಕೈಯಲ್ಲಿ ಕೂಡ ಹಾಕ್ಕೊಂಡು ಇದನ್ನು ಕೂಡ ಈ ರೀತಿಯಾಗಿಯೇ ಮಾಡ್ಕೋಬೋದು. ನಿಮಗೆ ಸುಲಭ ಆಗಲಿ ಅನ್ನೋ ಕಾರಣಕ್ಕೆ ನಾನು ಎರಡು ಥರನೂ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರು ಇದನ್ನು ಈ ರೀತಿ ಫಿಲ್ ಮಾಡಿದ ಆದಮೇಲೆ ಈ ಎಡ್ಜನ್ನು ಫೋಲ್ಡ್ ಮಾಡ್ತಾ ಹೋಗ್ತಾರೆ. ನಾನು ಮುಂಚೆ ಎಲ್ಲ ಅದೇ ರೀತಿಯೇ ಮಾಡ್ತಾ ಇದ್ದಿದ್ದು. ಸ್ವಲ್ಪ ಅದು ದಪ್ಪ ಬರುತ್ತೆ ಎಡ್ಜಲ್ಲಿ ಮಾತ್ರ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ನೋಡಿ, ಇದು ಎರಡು ಒಂದಕ್ಕೊಂದು ತಾಗಲ್ಲ ಅನ್ನೋ ಕಾರಣಕ್ಕೇ, ಅಂದರೆ ಅಂಟ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೇ ನೀರು ಅಥವಾ ಹಾಲನ್ನು ಬಳಸ್ಕೊಳ್ತಾರೆ. ಇನ್ನು ಕೆಲವೊಬ್ಬರು ಹಾಲಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಕೂಡ ಅದನ್ನು ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಂಡು ಆ ಪೇಸ್ಟನ್ನು ಕೂಡ ಕೊಳ್ತಾರೆ. ನೋಡಿ, ಈ ಥರ ಕೂಡ ಫೋಲ್ಡ್ ಮಾಡ್ಕೋಬೋದು, ಸ್ವಲ್ಪ ಡಿಸೈನಾಗಿ ಬರುತ್ತೆ. ಫಿಲ್ಲಿಂಗ್ ಮಾತ್ರ ನಾವು ಮಾಡ್ಕೊಂಡಿರೋ ಎಲೆ ಸೈಜನ್ನು ನೋಡಿಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಹಿಡ್ಸೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಅದರಲ್ಲಿ ಹಾಕ್ಕೋಬೇಕು. ಎಣ್ಣೆ ತೀರಾ ಬಿಸಿಯಾಗಿಯೂ ಇರಬಾರ್ದು, ಹಾಗಂತ ಎಣ್ಣೆ ಕಾಯ್ದೇನೂ ಇರಬಾರ್ದು. ನಾವು ಈ ಕರ್ಚಿಕಾಯಿನ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಒಂದು ಎರಡು ಮೂರು ಸೆಕೆಂಡ್ಗೆ ಅದು ಈ ಥರ ಮೇಲೆ ಬರಬೇಕು. ಆ ಥರ ಎಣ್ಣೆ ಬಿಸಿಯಾಗಿದ್ದರೆ ಸಾಕು, ಚೆನ್ನಾಗಿ ಇವು ಫ್ರೈ ಆಗುತ್ತೆ. ಈ ರೀತಿ ಎಣ್ಣೆನ ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡು ಇದನ್ನು ಎರಡು ಬದಿಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಲವೊಬ್ಬರು ಈ ಥರ ಇನ್ನೂ ಈ ರೀತಿ ವೈಟಾಗಿ ಇರೋವಾಗಲೇ ತೆಗಿತಾರೆ. ಆದರೆ ನಮ್ಮ ಮನೆಯಲ್ಲಿ ನಾವು ತೀರಾ ಕೆಂಪಿಗೆ, ಅಂದರೆ ಸ್ವಲ್ಪ ತುಂಬ ಕ್ರಿಸ್ಪಿಯಾಗಿ ಇರಬೇಕು ಅನ್ನೋ ಕಾರಣಕ್ಕೆ ತೀರಾ ಕೆಂಪಗಾದ ಮೇಲೇ ನಾವು ಇದನ್ನು ತೆಗಿತೀವಿ. ನೋಡಿ, ಈ ಕಲರ್ ಬಂದರೆ ಸಾಕು. ಕೆಲವೊಬ್ಬರು ಈ ರೀತಿ ಬೆಳ್ಳಗಿರುವಾಗಲೇ ತೆಗಿತಾರೆ. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಇದನ್ನು ನೀವು ಫ್ರೈ ಮಾಡಿ ತೆಗೆದು ಸ್ಟೋರ್ ಮಾಡ್ಕೊಳ್ಳಿ. ಇದು ಇನ್ನೊಂದು ಏನು ಅಂದರೆ, ಇದನ್ನು ಗಾಳಿಗಿಟ್ಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ಗಾಳಿಗಿಟ್ಬಿಟ್ಟು ಆಮೇಲೆ ಸ್ಟೋರ್ ಮಾಡಿಕೊಂಡ್ರೆ ಒಂದು ತಿಂಗಳವರೆಗೂ ಇದು ಏನೂ ಆಗಲ್ಲ. ಈ ಒಣ ಕೊಬ್ಬರಿ ಹಾಕಿರೋದ್ರಿಂದ ಕೆಲವೊಂದು ಸಾರಿ ಮುಗ್ಸ್ ವಾಸನೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಒಂದು ತಿಂಗಳವರೆಗೂ ಇದು ಕೆಡಲ್ಲ. ಒಂದು ತಿಂಗಳ ನಂತರ ಅದರ ಸೆಲ್ಫ್ ಲೈಫ್ ಹಾಳಾಗತ್ತೆ. ಆ ಕಾರಣಕ್ಕೆ ಒಂದು ತಿಂಗಳ ನಂತರ ಇದನ್ನು ಸೇವನೆ ಮಾಡಬಾರ್ದು ಕೂಡ. ಅಷ್ಟರೊಳಗಡೆನೆ ಇದನ್ನು ಮುಗಿಸ್ಕೋಬೇಕು. ಇನ್ನು ಸಕ್ಕರೆಯ ಕರ್ಚಿಕಾಯಿ ಮಾಡೋದಕ್ಕೆ ನಾನು ಎರಡು ಬಟ್ಲು ಪುಟಾಣಿ, ಒಂದು ಬಟ್ಲು ಕೊಬ್ಬರಿ ತುರಿನ, ಹಾಗೆ ಒಂದು ಎರಡು ಏಲಕ್ಕಿನ ಹಾಕಿಬಿಟ್ಟು ಈ ರೀತಿ ಸಣ್ಣದಾಗಿ ಪುಡಿ ಮಾಡಿಕೊಂಡು ತಗೊಂಡಿದ್ದೀನಿ.
ಸ್ವಲ್ಪ ಅಂದರೆ ಇನ್ನೂ ಒಂದು ಅರ್ಧ ಬಟ್ಲು ಕೊಬ್ಬರಿ ತುರಿನ, ಹಾಗೆ ಒಂದು ಅರ್ಧ ಬಟ್ಲು ಎಳ್ಳನ್ನು ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಬಟ್ಲಷ್ಟು ಸಕ್ಕರೆನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೆಲವೊಬ್ಬರು ಒಣ ಶುಂಠಿಯ ಪುಡಿ ಸಿಗುತ್ತಲ್ವ, ಅದನ್ನು ಕೂಡ ಬಳಸ್ಕೊಳ್ತಾರೆ. ಅದು ನಿಮಗೆ ಬೇಕು ಅನಿಸಿದರೆ ಅದೇ ರೀತಿ ಹಾಕ್ಕೊಳ್ಳಿ. ನೋಡಿ, ನಾನು ಮುಂಚೆನೇ ಎಲೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಈ ಸಕ್ಕರೆ ಪುಡಿ ಅಂದರೆ ಪುಟಾಣಿ ಹುರಿಗಡಲೆ ಅಂತೀವಲ್ವ, ಹುರಿಗಡಲೆ ಹಾಗೆ ಎಳ್ಳು, ಸಕ್ಕರೆ, ಕೊಬ್ಬರಿನ ಹಾಕಿರುವಂಥ ಮಿಶ್ರಣವನ್ನು ಇದರಲ್ಲಿ ನಾನು ಫಿಲ್ ಮಾಡಿ ತೋರಿಸ್ತೀನಿ. ಇದು ಸ್ವಲ್ಪ ಪುಡಿ ಪುಡಿಯಾಗಿ, ಅಂದರೆ ತೀರಾ ಪುಡಿಯಾಗಿರುತ್ತೆ, ಇದು ಬೆಲ್ಲದ ಥರ ಕಚ್ಕೊಂಡಿರಲ್ಲ, ಆ ರೀತಿ ಇರುತ್ತೆ. ಇದನ್ನು ಸ್ವಲ್ಪ ನೀಟಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡು ಇದನ್ನು ಕೂಡ ಫೋಲ್ಡ್ ಮಾಡ್ಕೋಬೇಕು. ಇದಕ್ಕೂ ಕೂಡ ನೀವು ಬೇಕು ಅನ್ನೋದಾದರೆ ಹಾಲು ಅಥವಾ ನೀರನ್ನು ಎಡ್ಜಲ್ಲಿ ಈ ರೀತಿ ಹಚ್ಚಿಬಿಟ್ಟು ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ನಮಗೆಲ್ಲ ಸ್ವಲ್ಪ ಅಭ್ಯಾಸ ಇರೋದ್ರಿಂದ, ಅಂದರೆ ಇದನ್ನು ಪದೇ ಪದೇ ಮಾಡಿ ಅಭ್ಯಾಸ ಇರೋದ್ರಿಂದ ನಾವು ನೀರನ್ನಾಗಲಿ ಅಥವಾ ಹಾಲನ್ನಾಗಲಿ ಹಚ್ಕೊಳ್ಳೋದಿಲ್ಲ. ನಿಮಗೂ ರೂಢಿ ಆಗೋವರೆಗೂ ನೀವು ಹಚ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ನಾವು ಹಚ್ಬಿಟ್ಟೆ ಮಾಡ್ತೀವಿ ಅಂದರೂ ಕೂಡ ಪರವಾಗಿಲ್ಲ, ಏನೂ ಆಗಲ್ಲ. ಈ ರೀತಿ ಇದನ್ನು ಫಿಲ್ ಮಾಡಿಕೊಂಡು ಇಟ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಎರಡು ಥರದ ಕರ್ಚಿಕಾಯನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಇಪ್ಪತ್ತೊಂದು ಥರ ಐಟಮ್ನ, ಅಂದರೆ ಈ ಥರದ ತಿನಿಸುಗಳನ್ನು ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಆ ಕಾರಣಕ್ಕೆ ನಾನು ಎರಡು ಥರದ ಕರ್ಚಿಕಾಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಹಬ್ಬ ಹತ್ತಿರದಲ್ಲೇ ಇರೋದ್ರಿಂದ, ಗಣಪತಿ ಹಬ್ಬ ಬರೋದ್ರಿಂದ ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಕ್ಕರೆ ಹಾಗೆ ಬೆಲ್ಲ ಎರಡರ ಕರ್ಚಿಕಾಯನ್ನು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ.
ನಿಮಗೆ ಈ ರೆಸಿಪಿಗಳು ಇಷ್ಟ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.